ರಾಜ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಮ್ಗಿಲ್ಲಿ ಕೆಲಸ ಬಗೆಹರಿಬೇಕಲ್ವಾ? ದಯವಿಟ್ಟು ಇವ್ರೇ, ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು. ಇವ್ರೆ, ಯಾರು ಸೌಂಡ್ ಮಾಡಬೇಡಿ.
ಮಾಧ್ಯಮದವರೇ, ಪ್ರಾರಂಭ ಮಾಡ್ಬೋದಾ? ಮಾಡೋಣ, ಇಲ್ಲಾಂತಂದ್ರೆ ಬರೀ ಇದೇ ಆಗುತ್ತೆ. ನಿಂತ್ಕೊಳ್ಳಿ ಅಂತಾರೆ ಅಲ್ಲಿ.
ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿರಿ. ಇವ್ರೆ, 10 ನಿಮಿಷ ಮೀಟ್ ಮಾಡೋದ್ರೆ ದಯವಿಟ್ಟು 10 ನಿಮಿಷ ಶಾಂತಿಯುತ ಕೇಳ್ಬಿಡಿ. ದಯವಿಟ್ಟು 10 ನಿಮಿಷ ಶಾಂತಿಯುತ ಕೇಳ್ಬಿಡಿ ದಯವಿಟ್ಟು. ಇವ್ರೆ, ದಯವಿಟ್ಟು ಕೂತ್ಕೊಳ್ಳಿ ಎಲ್ಲರೂ. ಗಲಾಟೆ ಮಾಡ್ಬೇಡಿ. ಏನಕ್ಕೆ ಮಾತಾಡ್ತಿದ್ದೀರಾ ಅಂತ.
ಒಂದು 10 ನಿಮಿಷ ಸುಮ್ಮನೆ ಗಲಾಟೆ ಮಾಡ್ದಿರ ಇರಿ ಪ್ಲೀಸ್ ಸ್ವಲ್ಪ.
ಹಲೋ, ಎಲ್ರಿಗೂ ನಮಸ್ಕಾರ. ದಯಮಾಡಿ ಶಿಸ್ತಿರ್ಬೇಕು, ಶಾಂತಿ ಇರಬೇಕು. ವಿಷ್ಣುವರ್ಧನ್ ಅಭಿಮಾನಿಗಳು ಶಾಂತಿಯುತವಾಗಿ ವರ್ತನೆ ಮಾಡಬೇಕು. ಇಲ್ಲ ಬಂದಿದ್ದು ವ್ಯರ್ಥ ಆಗೋಗ್ತದೆ. ಎಲ್ಲರ ಪ್ರಯತ್ನವೂ ಕೂಡ ಅವರ ಅಭಿಮಾನಕ್ಕಾಗಿ. ದಯಮಾಡಿ ಕ್ಷಮೆ ಇರ್ಲಿ, ನಾನಾವೇ ಕೂಗಾಡಿದ್ರೆ ಮಾತುಗಳು ಕೇಳಿಸಲ್ಲ. ಶಾಂತಿಯುತವಾಗಿರಿ.
ಸ್ವಲ್ಪ ಎಲ್ಲರೂ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ಬ್ಯಾನರ್ ಕಾಣ್ಲಿ, ದಯವಿಟ್ಟು ಬ್ಯಾನರ್ ಕಾಣ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಮುಜುಗರ.
ಎಲ್ಲರೂ ಕೂಡ ಅಭಿಮಾನಿಗಳೇ. ಬಂದಿರೋರು ಯಾರು ಕೂಡ ಬೇರೆಯವರೆಲ್ಲ ಇಲ್ಲಿ.